ಸನ್ಮಾನ್ಯ ಪ್ರತಾಪ್ ಸಿಂಹ ಅವರೇ, ನಿಮಗೆ ಬಾನು ಮುಷ್ತಾಕ್ ಅನ್ನೋ ಮಹಿಳೆ ದಸರಾ ಉದ್ಘಾಟನೆ ಮಾಡ್ತಾರೆ ಅನ್ನೋದು ಸಮಸ್ಯೆನೋ, ಇಲ್ಲ ಅವರು ಮುಸ್ಲಿಂ ಮಹಿಳೆ ಅನ್ನೋದು ಸಮಸ್ಯೆನೋ, ಅಥವಾ ಅವರು ಸೆಕ್ಯುಲರ್ ಹೆಣ್ಮಗಳು ಅನ್ನೋದು ಸಮಸ್ಯೆನೋ ಸ್ವಲ್ಪ ಬಿಡಿಸಿ ಹೇಳ್ಬಿಡಿ, ಜನಕ್ಕೂ ಅರ್ಥ ಆಗಲಿ. ಯಾಕಂದ್ರೆ ಮೈಸೂರು ರಾಜವಂಶಸ್ಥ ಹಾಗೂ ನಿಮ್ಮದೇ ಬಿಜೆಪಿ ಪಕ್ಷದ ಸಂಸದ yaduveer wadiyar ಅವರೇ ಬಾನು ಮುಷ್ತಾಕ್ ದಸರಾ ಉದ್ಘಾಟಿಸೋದನ್ನ ಸ್ವಾಗತಿಸಿರುವಾಗ ನಿಮ್ ತಕರಾರು ಯಾಕೆ ಅನ್ನೋದು ಮೊದಲು ಸ್ಪಷ್ಟಪಡಿಸ್ಬಿಡಿ. ಹಾಗೆ CM Siddaramaiah ನವರು ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿರೋದು ಮೈಸೂರು ಒಡೆಯರ್ ವಂಶದ ಮೇಲಿನ ದ್ವೇಷದ ಕಾರಣಕ್ಕೆ ಅಂತ ಒಂದಿಡೀ ಸಾಂಸ್ಕೃತಿಕ ಆಚರಣೆಯ ವಿಚಾರವನ್ನ ರಾಜಕೀಯಗೊಳಿಸೋಕೆ ನೀವು ನಡೆಸ್ತಾ ಇರುವಂತಹ ಈ ಹುನ್ನಾರದ ಹಿಂದಿರುವಂತಹ ಅಸಲಿ ಕಾರಣ ಏನು ಅನ್ನೋದನ್ನು ಬಿಡಿಸಿ ಹೇಳಿ. ಮುಸ್ಲಿಂ ಮಹಿಳೆ, ಅದರಲ್ಲೂ ತಮ್ಮ ಸಾಹಿತ್ಯ ಕೃಷಿಯಿಂದಾಗಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಕನ್ನಡಕ್ಕೆ ತಂದುಕೊಟ್ಟ ಬಾನು ಮುಷ್ತಾಕ್ ಅವರು ಯಾಕೆ ನಮ್ಮ ನಾಡ ಹಬ್ಬ ದಸರಾವನ್ನ ಉದ್ಘಾಟಿಸಬಾರದು ಪ್ರತಾಪ್ ಸಿಂಹ ಅವರೇ? ಅವರು ಕರ್ನಾಟಕದವರಲ್ವಾ? ಬಾನು ಮುಷ್ತಾಕ್ ಅವರಿಗೆ ಈ ನಾಡಿನ ಸಾಂಸ್ಕೃತಿಕ ಹಬ್ಬದಲ್ಲಿ ಭಾಗವಹಿಸೋ ಹಕ್ಕು ಇದೆಯೋ ಇಲ್ವೋ? ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಮ್ಮಿಳನದಿಂದಾನೇ ಅಲ್ವಾ ಒಂದು ನಾಡು ಆ ನಾಡಿನ ನುಡಿಗಟ್ಟು ಶ್ರೀಮಂತಗೊಳ್ಳೋದು. ಅಂತಹ ಶ್ರೀಮಂತಿಕೆಯುಳ್ಳ ಕನ್ನಡ ಭಾಷೆಗೆ ಬೂಕರ್ ಪ್ರಶಸ್ತಿಯ ಗರಿಯನ್ನ ಪೋಣಿಸಿದ ಸಾಧಕಿ ಬಾನು ಮುಷ್ತಾಕ್ ನಮ್ಮ ಹೆಮ್ಮೆಯ ದಸರಾ ಹಬ್ಬಕ್ಕೆ ಚಾಲನೆ ನೀಡೋದ್ರಲ್ಲಿ ತಪ್ಪೇನಿದೆ? ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅನ್ನೋ ಹಾಗೆ ಎಲ್ಲದರಲ್ಲೂ ಹಿಂದೂ ಮುಸ್ಲಿಂ ಆಂಗಲ್ ಹುಡುಕಿ ರಾಜಕಾರಣ ಮಾಡೋ ನಿಮಗೆ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡೋದು ಹಿಂದೂ ಧರ್ಮದ ಅಪಚಾರ ಅನ್ಸುತ್ತಲ್ವಾ? ಹಾಗಿದ್ರೆ ಈ ಹಿಂದೆ ಅದೇ ಮುಸ್ಲಿಂ ಧರ್ಮದ ಹಿನ್ನೆಲೆಯ ಕನ್ನಡದ ಖ್ಯಾತ ಕವಿ, ನಿತ್ಯೋತ್ಸವದ ಕವಿ ನಿಸಾರ್ ಅಹ್ಮದ್ ಅವರು ಇದೇ ದಸರಾ ಉದ್ಘಾಟನೆ ಮಾಡಿದಾಗ ಯಾಕೆ ಬಾಯಿ ಮುಚ್ಕೊಂಡು ಕೂತಿದ್ರಿ? ಎಲ್ಲಿ ಹೋಗಿದ್ರಿ ಸ್ವಾಮಿ ನೀವು? ಯಾವ ದಸರಾದ ಬಗ್ಗೆ ಮಾತನಾಡ್ತಿದ್ದೀರಿ ನೀವು? hyder ali, tipu sultan ತರದ ಮುಸ್ಲಿಂ ದೊರೆಗಳು ಕೂಡ ತಮ್ಮ ಆಳ್ವಿಕೆಯಲ್ಲಿ ಎಲ್ಲಾ ಧರ್ಮದವರೊಂದಿಗೆ ಕೂಡಿ ದಸರಾ ಆಚರಣೆಯನ್ನ ಅದ್ದೂರಿಯಾಗಿ ನಡೆಸ್ತಾ ಇದ್ರು. ಅದಕ್ಕೆ ದಸರಾ ಕೇವಲ ಧಾರ್ಮಿಕ ಆಚರಣೆಯಾಗಿ ಉಳಿದಿಲ್ಲ, ಈ ನಾಡಿನ ಸಾಂಸ್ಕೃತಿಕ ಹಬ್ಬ ಅನ್ಸ್ಕೊಂಡಿದೆ, ಸಹಬಾಳ್ವೆಯ ಪ್ರತೀಕ ಅನ್ಸ್ಕೊಂಡಿದೆ. ಆದ್ದರಿಂದಲೇ ಈ ಐತಿಹಾಸಿಕ ದಸರಾ ಆಚರಣೆಗೆ ಕರ್ನಾಟಕ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದ ಲಕ್ಷಾಂತರ ಜನ ಹರಿದು ಬರೋದು. ಹೀಗಿರುವಾಗ ನಮ್ಮ ನಾಡ ಹಬ್ಬ ದಸರಾದ ಹೆಸರಿನಲ್ಲಿ ನಿಮ್ಮಂಥವ್ರು ಧರ್ಮದ್ವೇಷದ ರಾಜಕಾರಣ ಮಾಡಕ್ ಹೊರಟಿರೋದು ಎಷ್ಟು ಸರಿ? ನೀವೀಗ ಸಾಂಸ್ಕೃತಿಕ ಆಚರಣೆಯಿಂದ ಬಾನು ಮುಷ್ತಾಕ್ ಅವರನ್ನ ಹೊರಗಿಡೋ ಬಗ್ಗೆ ಏನ್ ಮಾತನಾಡ್ತಾ ಇದ್ದೀರಲ್ಲ, ಇದೇ ಮನಸ್ಥಿತಿಯ ಬಗ್ಗೆನೇ ಅವರು ಆವತ್ತು ಆ ವೇದಿಕೆಯಲ್ಲಿ ಹೇಳಿದ್ದು. ಅದೇ ವಿಡಿಯೋವನ್ನ ನೀವೀಗ ಹಂಚಿಕೊಂಡು ವೈರಲ್ ಮಾಡ್ತಾ ಇದ್ದೀರಷ್ಟೇ. ಕನ್ನಡ ಭಾಷೆಯ ಸಿಂಬಲೈಸೇಷನ್ ಬಗ್ಗೆ ಅಲ್ಪಸಂಖ್ಯಾತರಾಗಿ ಅವ್ರಿಗಿರುವಂತಹ ಗ್ರಹಿಕೆಯನ್ನ ಬಹಿರಂಗವಾಗಿ ಹೇಳುವಂತ ಪ್ರಯತ್ನವನ್ನ ಮಾಡಿದ್ರು. ಅಲ್ಲೂ ಕೂಡ ಅವರು ಎಲ್ಲರನ್ನೂ ಒಳಗೊಳ್ಳೋ ಪ್ರಯತ್ನ ನಡಿಬೇಕು ಅಂತ ಹೇಳಿದ್ದೇ ಹೊರತು ನಿಮ್ಮ ಹಾಗೆ ಧರ್ಮದ ಹೆಸರಿನಲ್ಲಿ ಜನರನ್ನ ಹೊರಗಿಡಬೇಕು ಅಥವಾ ಪ್ರತ್ಯೇಕಿಸಬೇಕು ಅನ್ನೋ ಮಾತುಗಳನ್ನ ಆಡಿರ್ಲಿಲ್ಲ ಅನ್ನೋದು ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ನೆಲದ ಭಾಷೆ ಕನ್ನಡಕ್ಕೆ ಮೊದಲ ಬೂಕರ್ ಪ್ರಶಸ್ತಿ ಬಂದಿದ್ದು ಬಾನು ಮುಷ್ತಾಕ್ ಅನ್ನೋ ಅದೇ ಮಹಿಳೆ ಕನ್ನಡದಲ್ಲಿ ತಮ್ಮ ಸಾಹಿತ್ಯವನ್ನ ರಚಿಸಿದ್ದಕ್ಕೆ ಅನ್ನೋದು ಕೂಡ ನಿಮ್ಮ ಗಮನದಲ್ಲಿರಲಿ. ಈ ಹಿಂದೆ ದಸರಾ ಉದ್ಘಾಟನೆಯ ಅಧ್ಯಕ್ಷತೆ ವಹಿಸಿದ್ದ ಬರಗೂರು ರಾಮಚಂದ್ರಪ್ಪನವರು ದೀಪ ಬೆಳಗಲಿಲ್ಲ, ಕಾರ್ನಾಡರ ನಿಲುವುಗಳು ನಿಷ್ಠುರವಾಗಿದ್ವು ಅಂತ ಈಗ ಬೊಬ್ಬೆ ಹೊಡಿತಾ ಇರುವಂತಹ ಪ್ರತಾಪ್ ಸಿಂಹ ಅವರೇ, ಅದು ಅವರುಗಳ ವೈಯಕ್ತಿಕ ಆಯ್ಕೆ ಮತ್ತು ನಿಲುವುಗಳು.
ಮತ್ತು ಅದನ್ನ ಸಹನಾಗರಿಕರಾಗಿ ನೀವು ಗೌರವಿಸಬಹುದು ಅಥವಾ ನಿಮಗಿರುವ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸಬಹುದು. ಆದ್ರೆ ಅವರ ನಿಲುವುಗಳ ಕಾರಣಕ್ಕೆ ಅವರನ್ನ ಪ್ರತ್ಯೇಕಿಸಬೇಕು ಅನ್ನೋ ನಿಮ್ಮ ದ್ವೇಷ, ಅಸೂಯೆಯ ಧೋರಣೆಯನ್ನ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಎರಡೆರಡು ಬಾರಿ ಜನಪ್ರತಿನಿಧಿಯಾಗಿದ್ದ, ಎಲ್ಲರನ್ನೂ ಸಮಭಾವದಿಂದ ಕಾಣುವುದಾಗಿ ಪ್ರಮಾಣ ಮಾಡಿದ್ದಂತಹ ನಿಮ್ಮಲ್ಲಿ ಕನಿಷ್ಠ ಸೌಜನ್ಯ ಮತ್ತೆ ಸಂವೇದನೆ ಉಳಿದಿಲ್ವಲ್ಲ ಅನ್ನೋದನ್ನ ನೋಡಿದ್ರೆ ಬೇಸರವಾಗುತ್ತೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಮೈಸೂರು ಒಡೆಯರ್ ವಂಶದ ವೈರಿ ಅನ್ನೋ ರೀತಿಯಲ್ಲಿ ಬಿಂಬಿಸೋ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅದೇ ಮೈಸೂರು ಒಡೆಯರ್ ವಂಶದ ಯದುವೀರ್ ಅವರಿಗೆ ನಿಮ್ಮದೇ ಬಿಜೆಪಿ ಪಕ್ಷದ ವರಿಷ್ಠರು ಮಣೆ ಹಾಕಿ ಸೀಟ್ ಕೊಟ್ಟು ನಿಮ್ಮನ್ನ ಕೈ ಬಿಟ್ಟಾಗ ಮೈಸೂರಿನ ಹಾದಿ ಬೀದಿನಲ್ಲಿ yaduveer wadiyar ಬಗ್ಗೆ ಕಂಡು ಕಂಡ ಹಾಗೆ ಮಾತನಾಡಿದ್ದು ಸಿದ್ದರಾಮಯ್ಯನವರ ಅಥವಾ ನೀವಾ ಅನ್ನೋದನ್ನ ಒಂದ್ಸತಿ ನೆನಪು ಮಾಡ್ಕೊಳ್ಳಿ. ಪ್ರತಾಪ್ ಸಿಂಹ ಮಾತ್ರವಲ್ಲ, ಬಿಜೆಪಿಯಿಂದ ಉಚ್ಚಾಟನೆಗೊಳಗಾಗಿರುವಂತಹ Yatnal ಕೂಡ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡೋದಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ರಿ, ಮುಸ್ಲಿಂ ಹೆಣ್ಮಕ್ಳನ್ನ ಮದುವೆಯಾಗಿ ಹಿಂದೂ ಧರ್ಮಕ್ಕೆ ಮತಾಂತರ ಮಾಡಿದ್ರೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಕರೆ ಕೊಡೋ, ಟೋಪಿ ಹಾಕಿದವರು ಓಟು ನಮಗೆ ಬೇಡವೇ ಬೇಡ ಅಂತ ಮಾತು ಮಾತಿಗೂ ಮುಸ್ಲಿಂ ವಿರೋಧಿ ಹೇಳಿಕೆಯನ್ನ ನೀಡುವಂತಹ Yatnal ತರದವರಿಂದ ಬೇರೆ ಇನ್ನೇನನ್ನ ನಿರೀಕ್ಷೆ ಮಾಡೋಕ್ ಸಾಧ್ಯ ಹೇಳಿ? yaduveer wadiyar ಆಗಮನದಿಂದ ಸದ್ಯ ಬಿಜೆಪಿಯಲ್ಲಿ ಯಾವುದೇ ಸ್ಥಾನಮಾನ ಇಲ್ಲದೆ ಅತಂತ್ರರಾಗಿರುವಂತಹ ಪ್ರತಾಪ್ ಸಿಂಹ ಈ ರೀತಿ ನಾಡ ಹಬ್ಬದ ಹೆಸರಿನಲ್ಲಿ ಅಷ್ಟೋ ಇಷ್ಟೋ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದಂತೂ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ Yatnal ಕೂಡ ಇದೇ ವಿಫಲ ಪ್ರಯತ್ನದ ಭಾಗವಾಗಿದ್ದಾರೆ. ಒಡೆದಾಳುವ ನೀತಿ ಜಾರಿಯಲ್ಲಿರುವಂತಹ ಈ ಹೊತ್ತಿನಲ್ಲಿ ಭಾವೈಕ್ಯತೆಯ ಬಗ್ಗೆ ಮಾತನಾಡೋ ಬಾನು ಮುಷ್ತಾಕ್ ತರದ ಹೆಣ್ಮಕ್ಳು ನಾಡ ಹಬ್ಬಕ್ಕೆ ಚಾಲನೆ ನೀಡೋಕೆ ಸರ್ಕಾರ ಆಹ್ವಾನಿಸಿರುವುದು ಮತ್ತೆ ಅವರು ಒಪ್ಕೊಂಡಿರುವುದು ಸಮಯೋಚಿತ ನಿರ್ಧಾರ. ಎಂದಿನಂತೆ ನಮ್ಮ ದಸರಾ ಆಚರಣೆ ಅದ್ದೂರಿಯಿಂದ ನಡೆಯಲಿ ಅಂತ ಆಶಿಸೋಣ. ನಮಸ್ಕಾರ.